ಎಲ್ಲರಿಗೆ ನಮಸ್ಕಾರ, welcome to Sahana vlogs. ಹುಂಚಿಕಾಯಿ ಚಿಗಳಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸುಲಭ ವಿಧಾನದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲೇದಾಗಿ ನಮ್ಮ ಚಾನಲ್ ಏನಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಹಾಕುವಂಥ ವೀಡಿಯೋ ಮೊದಲೇದಾಗಿ ನೀವೇ ನೋಡ್ಬೋದು. ಈ ಹುಂಚಿಕಾಯಿ ಚಿಗಳಿನ ಮಾಡೋದಕ್ಕೆ ಮೊದಲೇದಾಗಿ ಒಳಕಲ್ಲು ಅಥವಾ ಹಿಂಡಿಕಲ್ಲು ಅಂತ ಏನು ಹೇಳ್ತೀವಲ್ಪ, ಆ ಕಲ್ಲು ಬೇಕಾಗುತ್ತಾ. ಇಲ್ಲ ಈ ಕಲ್ಲು ಇಲ್ಲಪ್ಪ ಅನ್ನೋರಿದ್ರೆ ಕ್ಲೀನಾಗಿರೋ ಒಂದು ಬಂಡೆ ಮೇಲೆ ಕೂಡ ಕುಟ್ಕೋಬೋದು. ಆದಷ್ಟು ಕಲ್ಲನ್ನೇ ಯೂಸ್ ಮಾಡಿ, ಅವಾಗೇ ಇದ್ರ ಟೇಸ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಅದನ್ನ ಪೌಡ್ರ್ ಮಾಡ್ಕೋಬೇಕು. ಅದೆಲ್ಲ ಚೆನ್ನಾಗಿ ಪೌಡ್ರ್ ಆದ ನಂತರ ಅದಕ್ಕೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಅಷ್ಟೇ ಪೇಸ್ಟ್ ಆಗೋವರೆಗೆ ಚೆನ್ನಾಗಿ ಕುಟ್ಕೋಬೇಕಾಗುತ್ತೆ. ಇವೆರಡು ಚೆನ್ನಾಗಿ ಪೇಸ್ಟ್ ಆದ ನಂತರ ಇದಕ್ಕೆ ಹುಣ್ ಹುಣಸೆ ಹಣ್ಣು, ಅಂದರೆ ಇಲ್ಲ ತೊಗೊಂಡಿರೋ ಹುಣಸೆ ಹಣ್ಣು ಅಂದರೆ ಈ ವರ್ಷದ್ದು ತುಂಬ ಐತಿ, ಹಾಗಾಗಿ ನಾನು ಸ್ವಲ್ಪ ಪ್ರಮಾಣದಲ್ಲಿ ಹಾಕೋತಾ ಇದ್ದೀನಿ. ನಿಮಗೆ ಹುಳಿ ಎಷ್ಟು ಇರ್ತೈತಲ್ವ ಹುಣಸೆ ಹಣ್ಣು ಅಷ್ಟು ನೋಡಿ ಹಾಕೊಳ್ಳಿ. ನಾ ತೊಗೊಂಡಿರೋ ಕಪ್ಗೆ ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ನಿಮಗೆ ಸ್ವೀಟ್ಗೆ ಅನುಸಾರವಾಗಿ ಬೆಲ್ಲ ಎಷ್ಟು ಬೇಕಲ್ವ ಅಷ್ಟು ಬೆಲ್ಲನ ಹಾಕೊಳ್ಳಿ. ಆದಷ್ಟು ಬೆಲ್ಲನೇ ಹಾಕೊಳ್ಳೋಕೆ ಟ್ರೈ ಮಾಡಿ, ಸಕ್ಕರೆ ಹಾಕೊಳ್ಳೋಕೆ ಹೋಗಬೇಡಿ. ಸಕ್ಕರೆ ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದಲ್ಲ. ಹಾಗೆಯೇ ಹುಂಚಿಕಾಯಿ ಚಿಗಳಿಗೆ ಬೆಲ್ಲ ಹಾಕೊಳ್ಳೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರ್ತೈತಿ. ಇದು ಹಾಕಿದಾದ ನಂತರ ಒಂದು ಎರಡು ನಿಮಿಷ ಚೆನ್ನಾಗಿ ಕುಟ್ಕೋಬೇಕು. ಇದೆಲ್ಲ ಕುಟ್ಕೊಂಡಿದ್ದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೋಬೇಕು. ನೀವು ಬೇಕಿದ್ದರೆ ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ ಕೂಡ ಸೇರಿಸ್ಕೋಬೋದು ಖಾರಕ್ಕೆ ಅಂತ. ನಾನೇನು ಇಲ್ಲಿ ಸೇರಿಸ್ಕೊಂಡಿಲ್ಲ, ಅಂದರೆ ಉಪ್ಪು ಹುಳಿ ಟೇಸ್ಟ್ ಚೆನ್ನಾಗಿರುತ್ತಾ ಅಂತ ನಂಗೆ ಖಾರ ಅಷ್ಟು ಬೇಡ ಅಂತ ಸ್ಕಿಪ್ ಮಾಡ್ಕೊಂಡಿನಿ. ನೀವು ಬೇಕಿದ್ರೆ ಸೇರಿಸ್ಕೊಳ್ಳಿ, ಇಲ್ಲ ಸಂಪೂರ್ಣವಾಗಿ ಸ್ಕಿಪ್ ಕೂಡ ಮಾಡ್ಕೋಬೋದು. ಇದಾದ ನಂತರ ಇದನ್ನ ಚೆನ್ನಾಗಿ ಕುಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಕುಟ್ಕೊಂಡಿದ್ದಾದ ನಂತರ ಇನ್ನೇನು ಟೈಮ್ ತೊಗೊಳ್ಳಲ್ಲ, ಬೇಗನೆ ಕುಟ್ಟಿ ಹೋಗ್ಬಿಡ್ತೈತಿ. ಈ ರೀತಿಯಾಗಿ ಇವಾಗೆಲ್ಲ ಕುಟ್ಟಿ ಆಗಿದೆ. ಇವಾಗ ಹೀಗೆ ಕೂಡ ತಿನ್ಬೋದು. ಆದರೆ ನಮ್ಮ ಮನೇಲಿ ಚಿಕ್ಕ ಮಕ್ಕಳು ಇದ್ದಾರಪ್ಪ ಅಂತಂದರೆ ಇದನ್ನ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೋಬೇಕು. ಐಸ್ ಕ್ರೀಮ್ ಕಡ್ಡಿ ಅಥವಾ ಸ್ಟಿಕ್ ಏನಿರ್ತೈತಲ್ವ ಅದಕ್ಕೆ ಇದನ್ನು ಫೋಲ್ಡ್ ಮಾಡಬೇಕಾಗತ್ತೆ. ನಾನಿಲ್ಲಿ ಇದನ್ನು ಸಣ್ಣದಾಗಿ ಮಾಡ್ತಾ ಇರೋದ್ರಿಂದ ಐಸ್ ಕ್ರೀಮ್ ಕಡ್ಡಿ ಇರಲಿಲ್ಲ, ಹಾಗಾಗಿ ಸ್ಪೂನ್ಗೆ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಮಾಡ್ಕೊಳ್ಳಿ, ಇಲ್ಲ ಹಾಗೆ ಕೂಡ ತಿನ್ಬೋದು. ಮಕ್ಕಳಿದ್ರೆ ಈ ರೀತಿಯಾಗಿ ಮಾಡ್ಕೊಳ್ಳಿ, ಒಳ್ಳೆ ಇಷ್ಟಪಟ್ಟು ತಿಂತಾರೆ. ಇದನ್ನ ಎಲ್ಲ ಕಂಪ್ಲೀಟಾಗಿ ಮಾಡ್ಕೊಂಡಿದ್ದಾಯಿತು. ಇವಾಗ ಇದು ಕಂಪ್ಲೀಟಾಗಿ ರೆಡಿ ಆಗಿದೆ. ಇವಾಗ ಇನ್ನೊಂದು ಪಾತ್ರೆಗೆ ಒನ್ ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡು ಈ ಹುಂಚಿಕಾಯಿ ಚಿಗಳಿ ಏನು ಮಾಡಿ ಎತ್ತಿಟ್ಕೊಂಡು ಅದನ್ನ ಲೈಟಾಗಿ ಡಿಪ್ ಮಾಡಬೇಕಾಗುತ್ತೆ. ನೀವು ಬೇಕಿದ್ರೆ ಈ ಸಕ್ಕರೆ ಡಿಪ್ ಮಾಡ್ಕೊಳ್ಳಿ, ಇಲ್ಲ ನಮಗೆ ಬೇಡ ಅದೇ ಬೆಲ್ಲ ಹಾಕಿದ್ದು ಸ್ವೀಟ್ ಸಾಕಾಗುತ್ತಾ ಅಂದರೆ ಇದನ್ನ ಸ್ಕಿಪ್ ಕೂಡ ಮಾಡ್ಕೋಬೋದು. ನಾ ಇಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಕಾಣುತ್ತಾ ಅಂತ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಚಾನಲ್ನ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.